ಎಲ್ರಿಗೂ ನಮಸ್ಕಾರ. ನಾನು ಬಂದಿರೋ ಕ್ಷೇತ್ರ ಇದೆಲ್ಲ, ಈ ಕ್ಷೇತ್ರ ಮಹದೇಶ್ವರರ ಒಂದು ಪುಣ್ಯಕ್ಷೇತ್ರ. 77 ಮಲೆಗಳಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆಗೆ ಆಗಮಿಸಿರ್ತೇನೆ. ಸೊ ಇಲ್ಲಿನ ಸ್ವಾಮಿಯವರ ಒಂದು ದರ್ಶನವನ್ನ ಸಮರ್ಪಣೆ ಮಾಡಿಸುತ್ತಾ ಸೊ ಈ ಕ್ಷೇತ್ರದ ಒಂದಷ್ಟು ಮಹಿಮೆಯನ್ನ ತಿಳಿಸ್ತೇನೆ. ದಯವಿಟ್ಟು ಇಲ್ಲಿ ಸ್ವಾಮಿಯವರ ದರ್ಶನ ಕಣ್ತುಂಬಿಕೊಳ್ಳಿ ಮೊದಲನೇದಾಗಿ. ತದನಂತರ ನೋಡಿ, ಈ ಏನೋ ಪಡಗಲು ಮಹದೇಶ್ವರರ ದರ್ಶನವನ್ನ ಪಡೆಯಬೇಕಾದ್ರೆ ಸೊ ಈ ಒಂದು ಒಂಥರ ಗವಿ ತರ ಇದೆ. ಸೊ ಇದ್ರ ಒಳಗಡೆ ಬರಬೇಕು. ನೋಡಿ, ಬೆಳಕು ಇಲ್ಲಿ ಬೆಳಕಿಲ್ಲ, ಅಷ್ಟ ಸ್ಪಷ್ಟವಾಗಿದೆ. ನೋಡಿ, ಸ್ವಾಮಿಯವರ ದರ್ಶನ ಪಡೆಯಿರಿ. ಈಗಾಗಲೇ ನಾನು ಸ್ಟಾರ್ಟಿಂಗು ಈ ಸನ್ನಿಧಿಗೆ ಬಂದು ಒಂದು ವಿಡಿಯೋನ ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಈ ಕ್ಷೇತ್ರದ ಮಹಿಮೆಯನ್ನ ಮತ್ತಷ್ಟು ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ಸೊ ಸ್ವಾಮಿಯವರ ದರ್ಶನ ಇದಾಗಿರ್ತದೆ. ಇಲ್ಲಿನ ಸುತ್ತಮುತ್ತಲಿನ ಒಂದಷ್ಟು ಈ ಕ್ಷೇತ್ರದ ದರ್ಶನ ಭಾಗ್ಯವನ್ನ ಪಡೆಯೋಣ ಬನ್ನಿ. ಬನ್ನಿ ಮಧು. ನೋಡಿ ಎಷ್ಟು ಅದ್ಭುತವಾಗಿ ಪಡಗಲು ಮಹದೇಶ್ವರ ಮಲೆಯಲ್ಲಿ ಸ್ವಾಮಿಯವರ ದರ್ಶನವನ್ನ ಪಡೆಯಬಹುದು. ಇಲ್ಲಿನ ಒಂದು ಏನು ಇಲ್ಲಿನ ಒಂದು ಮಹದೇಶ್ವರರ ಒಂದು ಕುರುಹು ಏನಿದೆ ಅದರ ಮೇರೆಗೆ ಇಲ್ಲಿ ಗಿರಿಜನ ಏನಿದ್ದಾರೆ ಇವರು ಪೂಜೆಗಳನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂತಹ ಈ ಒಂದು ಪಡಗಲು ಮಾದಪ್ಪನ ಮಲೆಗೆ ಆಗಮಿಸ್ತಕ್ಕಂಥವ್ರು ಧಾರಾಳವಾಗಿ ಆಗಮಿಸಬಹುದು. ಈ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ಇಲ್ಲಿನ ಒಂದಷ್ಟು ವ್ಯೂ ಅನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ಕಣ್ ತುಂಬಿಕೊಳ್ಳಿ. ಏನು ಆಯ್ತು, ಬನ್ನಿ ಈ ಕಡೆ ಬನ್ನಿ, ಇತ್ತಾಗ ನೋಡೋಣ, ಆ ಕಡೆ ಹೋಗೋಣ. ಇಲ್ಲೇನೇನಿದೆ ಸ್ವಲ್ಪ ಹೇಳಿ.
ಇಲ್ಲಿ ಇನ್ನೇನು ಪಡಗಲ್ಲು ಅಂತಂದ್ರೆ ಇಲ್ಲಿ ಮೇಲಿಂದ ಸರ್ಪ ಹರ್ಕ ಬಂದ್ರೆ ಗುರುತಿದೆ.
ಇದಾ ಇಲ್ಲಿ ಪಡಗಲ್ದು ಸರ್ಪ ಹರ್ಕ ಬಂದಿರೋ ಗುರುತು.
ಮೇಲೆ ಗುರುತಿದೆ.
ಓಕೆ.
ಇಲ್ಲಿ ಒಳಗಡೆ ಕಲ್ಲಿನ ಒಳಗಡೆ, ಅದೇ ಒಳಗಡೆ ಸರ್ಪದ ಇದ್ರಲ್ಲಿ ಕೆಳಗಡೆ ಪಡೆ ಒಳಗಡೆ ದೇವರಿದೆ.
ದೇವರಿದೆ. Okay okay. ಇದೇನಿದು ಮದೇವ್?
ಯಾವುದು?
ಇವು?
ಇದು ದೇವರ.
ಓ, ಇದು ಬಸವ ಅಲ್ವರಾ? ಸೊ ಈಗ ನಾವ್ ಹೆಂಗ್ ಹೋಗ್ಬೇಕೀಗ?
ಎದಲ್ಲಿ ಹೋಗಿ.
ನೋಡಿ ಎಷ್ಟು ಅದ್ಭುತವಾಗಿದೆ ಬಂಧುಗಳೇ. ಇಲ್ಲಿನ ವ್ಯೂವನ್ನ ಪಡೆಯಿರಿ, ಎಷ್ಟು ಸುಂದರವಾಗಿದೆ. ಮಹದೇಶ್ವರರು ಪವಾಡವನ್ನ ಮೆರೆದಂತಹ 77 ಮಲೆಗಳಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆ ಇದಾಗಿರ್ತದೆ. ಸೊ ಇಲ್ಲೆಲ್ಲ ಗಣಗಲೆ ಮರದ ಒಂದು ವೀಕ್ಷಣೆಯನ್ನ ಪಡೆಯಬಹುದು. ನಾನು ಆಗಾಗ ಹೇಳ್ತೀನಿ, ಸೊ ದೈವ ಸಂಕಲಗಳು ಅಡಗಿರ್ತಕ್ಕಂಥ ಸ್ಥಳದಲ್ಲಿ ಗಣಗಲೆ ಮರಗಳು ಹೆಚ್ಚಾಗಿರ್ತವೆ ಅಂತ. ಹಾಗೆ ಇಲ್ಲಿ ನೋಡಿ, ಸುತ್ತ ಮುತ್ತ ಎಲ್ಲಿ ನೋಡಿದ್ರು ಗಣಗಲೆ ಮರ. ಅಬ್ಬಬ್ಬ, ಬಹಳ ಅದ್ಭುತವಾದ ಒಂದು ವೀಕ್ಷಣೆ ಬಂಧುಗಳೇ. ಇಲ್ಲೇನಿದೆ?
ಸರ್ಪ ಬಂತ
ಹಾ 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 ಹಾ
ಅಲ್ಲಿಂದ ಸರ್ಪ ಹರ್ಕ ಬಂದಿರೋದು ಕುರುಕು.
ಹೂ ಹೋ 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 ಹೋ. ನೋಡಿ, ಇದೊಂದು ವಿಶೇಷವಾದ ಮಾಹಿತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಸರ್ಪ ಏನಿದೆ, ಸರ್ಪ ಹರಿದು ಆಗಮಿಸಿರುವ ಒಂದು ಕುರುಹನ್ನ ನಾವಿಲ್ಲಿ ಕಾಣಬಹುದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತೈತೆ. ಅಬ್ಬಾ, ಇಲ್ಲಿ ನೋಡಿ. ಸೊ ಇವತ್ತಿಗೂ ಸಹ ನಾವು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಾವು ಈ ಕುರುಹುಗಳ ಆಧಾರದ ಮೇಲೆ ಪೂಜೆಗಳನ್ನ ಸಲ್ಲಿಸ್ತೀವಿ ಬಂಧುಗಳೇ. ಇವತ್ತಿಗೂ ಸಹ ಮಹದೇಶ್ವರರು ಎಲ್ಲೆಲ್ಲಿ ಪವಾಡವನ್ನ ಮೇರಿದ್ರು ಅವರೊಂದು ಕುರುಹು ಆಧಾರದ ಮೇಲೆ ಪೂಜೆಗಳು ನೆರವೇರ್ತದೆ. ಸೊ ಅದನ್ನೆಲ್ಲ ಗಮನಿಸೋದಾದ್ರೆ ಇಲ್ಲಿ ನೋಡಿ ಎಷ್ಟು ಅದ್ಭುತ ಇದೆ, ಎಂತಹ ಅದ್ಭುತ ನೋಡಿ ಇಲ್ಲಿ.
ಇದೇ ಮಾರ್ಕು.
ನೋಡಿ
ಅಲ್ಲಿ ದೇವರು ಕೆಳಗಡೆ ಇರೋದು, ಈ ಕಲ್ಲಿನ ಗುಹೆ ಒಳಗಡೆ.
ನೋಡಿ, ಕಲ್ಲಿನ ಗುಹೆ ಒಳಗಡೆ ಮಹದೇಶ್ವರರು ಸಿದ್ದೇಶ್ವರರು ನೆಲೆಸಿರ್ ಎಡೆ
ಎಡೆ ಇದೆಯಲ್ಲ, ಎಡೆ ಒಳಭಾಗದಲ್ಲಿ ಇರೋದು.
ಓಕೆ, ಖಂಡಿತ. ನೋಡಿ, ಈ ಸರ್ಪದ ಎಡೆ ಇದೆ ನೋಡಿ, ಈ ಸರ್ಪದ ಎಡೆ ಒಳಭಾಗದಲ್ಲಿ ಮಹದೇಶ್ವರರು ಸಿದ್ದೇಶ್ವರರ ಒಂದು ದೇವರ ಒಂದು ದರ್ಶನವನ್ನ ಪಡೆಯಬಹುದು. ಸೊ ಈಗಾಗಲೇ ನಾನು ಏನು ದೇವಸ್ಥಾನದ ಒಳಾಂಗಣದ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಪಡಗಲು ಮಹದೇಶ್ವರ ಮಲೆಯಲ್ಲಿ ನಾವು ಮಹದೇಶ್ವರರ ಏನು ಸರ್ಪದಲ್ಲಿ ಅಡಗಿರುವ ಮಹದೇಶ್ವರರ ದೇವರ ಗದ್ದಿಗೆಯ ದರ್ಶನವನ್ನ ಪಡೆಯಬಹುದು ಅಂತ ನಾವು ವೀಕ್ಷಣೆಗಳನ್ನ ಇಲ್ಲಿನ ಒಂದು ವೀಕ್ಷಣೆಗಳನ್ನ ಈಗಾಗಲೇ ಸಮರ್ಪಣೆ ಮಾಡಿರ್ತೀನಿ. ಇಲ್ಲೆಲ್ಲ ಮಹದೇಶ್ವರರು ಆಗಮಿಸಿದಂತಹ ಕಾಲದಲ್ಲಿ, ಅವರು ಪವಾಡ ಮೆರೆದಂತಹ ಕಾಲದಲ್ಲಿ ನಾವಿಲ್ಲಿ ಕುರುಹುಗಳನ್ನ ಕಾಣಬಹುದು. ಇಲ್ಲೆಲ್ಲ ನೋಡಿ ಎಂತಹ ಅದ್ಭುತಗಳು ಅಡಗಿದೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಇದೆಲ್ಲ ಮಹದೇಶ್ವರರ ಒಂದು ಕುರುಹುಗಳು ಬಂಧುಗಳೇ, ಬಹಳ ಅದ್ಭುತವಾಗಿದೆ. ಅತ್ಯದ್ಭುತವಾದಂತಹ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ಸುತ್ತ ಮುತ್ತಲಿನ ಈ ಒಂದು ಪ್ರದೇಶ ಏನಿದೆ, ಸೊ ಈ ಭಾಗ ಏನಿದೆ ಇಲ್ಲಿಗೆ ಊರು ಅಂತ್ಯಗೊಳ್ಳುತ್ತೆ. ಇಲ್ಲೊಂದು ಸೋಲ್ಗಾನೆ ಅಂತಕ್ಕಂಥ ಒಂದು ಊರು. ಸೊ ಇದನ್ನು ಹೊರತುಪಡಿಸಿದರೆ ನಮಗೆ ಈ ಭಾಗದಿಂದ ಆಚೆಗೆ ಅರಣ್ಯ ಪ್ರದೇಶಗಳು, ಸುತ್ತುವರೆದ ಅರಣ್ಯ ಪ್ರದೇಶಗಳು ಸಿಗುತ್ತೆ. ಸೊ ಹಾಗೆ ಇವತ್ತು ನಾವು ಈ ಮಾರ್ಗದಿಂದ ಇಲ್ಲಿಂದ ನಾವು ಏನು ಕತ್ರಿಮಲೆಯ ಒಂದು ವೀಕ್ಷಣೆಯನ್ನು ಸಹ ಪಡೆಯಬಹುದು. ನೋಡಿ, ಸರ್ಪ ಆಗಮಿಸಿರುವ, ನೋಡಿ ಸರ್ಪದ ಆಕಾರದ ಕುರುಹುಗಳು ನಾವಿಲ್ಲಿ ಕಾಣಬಹುದು ಬಂಧುಗಳೇ. ಇವತ್ತಿಗೂ ಸಹ ಮದೇವ್ ಇಲ್ಲಿ ನೋಡಿ, ಇದು ಸರ್ಪದ ಕುರುಹು ತಾನೆ?
ಅದು ಹಂಗೆ ಹೋಗಿರೋದು.
ಹೌದೌದು, ಹೋಗಿರೋದು. ನೋಡಿ ಎಷ್ಟು ಅದ್ಭುತವಾಗಿದೆ. ನೋಡಿ, ಮಹದೇಶ್ವರರ ಏನು ಸರ್ಪದ ಕುರುಹು ಏನಿದೆ ಇದು. ಇದೇನ್ ಸೌಂಡ್ ಆಯ್ತು?
ಕತ್ರಿ ಬೆಟ್ಟದಲ್ಲಿ.
ಹೌದಾ? ಹಾ ಹಾ ಹಾ, ತಲೆಗೊಂದು ಏಟ್ ಬೀಳ್ತು ಸರಿಯಾಗಿ. ಅಬ್ಬಬ್ಬಬ್ಬಬ್ಬಬ್ಬ. ಕತ್ರಿ ಬೆಟ್ಟೆಯಲ್ಲಿ ಮಧು
ಕತ್ರಿ ಬೆಟ್ಟ ಅದು
ಕಾಣಿಸ್ತಾ ಇದೆಯಾ?
ಇಲ್ಲಿಗೆ ಬಾ ಕಾಣ್ತದೆ. ಹಾ, ಇಲ್ಲಿ.
ಅದಲ್ವಾ?
ಹಾ, ಅದು.
ಎಸ್, ಅದೇ ಅಲ್ವಾ ಗಿರಿ?
ಹಾ, ಅದು ತುದಿ ಬೆಟ್ಟನೇ ಗಿರಿ.
ನೋಡಿ ಬಂಧುಗಳೇ, ನೋಡಿ ಇಲ್ಲಿಂದ ನಾವು ಕತ್ರಿ ಬೆಟ್ಟದ ಒಂದು ವೀಕ್ಷಣೆಯನ್ನ ಪಡೆಯಬಹುದು. ಸೊ ಕತ್ರಿ ಬೆಟ್ಟದಲ್ಲಿ ಮಹದೇಶ್ವರರ ಪಾದದ ಗುರುತು ಎಂದಿಗೂ ಸಹ ನಾವು ಸ್ವಾಮಿಯವರ ದರ್ಶನವನ್ನು ಪಡೆಯಬಹುದು. ಸೊ ಇವತ್ತು ಕತ್ರಿ ಬೆಟ್ಟದಲ್ಲಿ ಒಂದು ಪೂಜೆ ಇದೆ, ವಿಶೇಷ ಪೂಜೆ ಇದೆ. ಸೊ ನಾವು ಇವತ್ತು ಪಡಗಲು ಮಹದೇಶ್ವರ ಮಲೆಯಲ್ಲಿ ಇದ್ದೀವಿ. ಪಡಗಲು ಮಾದಪ್ಪನ ಮಲೆಯಲ್ಲಿ ನಾವು ಈ ವಿಡಿಯೋನ ಸೆರೆ ಹಿಡಿತಾ ಇದ್ದೀವಿ. ಸೊ ಇವತ್ತು ಪಡಗಲು ಮಹದೇಶ್ವರ ಮಲೆಯಲ್ಲಿ ಇಂತಹ ಒಂದು ಸುಂದರವಾದ ವ್ಯೂವನ್ನ ನಾವು ಪಡೆಯಬಹುದು. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಅತ್ಯದ್ಭುತವಾದಂತಹ ವೀಕ್ಷಣೆ ಇದಾಗಿರ್ತದೆ. ಎಷ್ಟು ಸುಂದರವಾದ ವೀಕ್ಷಣೆ ಇದು. ನೋಡಿ, ಮಹದೇಶ್ವರರು 77 ಮಲೆಯ ಒಂದು ಪವಾಡ. ಸೊ ಅದರಲ್ಲಿ ವಿಶೇಷವಾದಂತಹ ಒಂದು ಪಡಗಲ ಮಹದೇಶ್ವರ ಮಲೆ ದರ್ಶನ ಭಾಗ್ಯವನ್ನು ಇವತ್ತು ತಮಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಇದೇನ್ ಮದುವೆಯಲ್ಲಿ
ನೀರು ತಳಗೆ ಮಾಡ್ತಾರೆ
ತಳಿಗೆ?
ದೇವಸ್ಥಾನ.
ನೋಡಿ,
ದೇವ್ರಿಗಿಲ್ಲೇ ನೀರು ತಗೋತಾರೆ ಇಲ್ಲಿ.
ಓಕೆ.
ದೇವ್ರಿಗೆ ನೀರು
ನೋಡಿ, ಈ ರೀತಿ ಎಲ್ಲಂದರಲ್ಲಿ ಸುತ್ತುವರೆದ ಪ್ರದೇಶ, ಎಲ್ಲಂದರಲ್ಲಿ ಇಲ್ಲಿ ಗಣಗಲೆ ಮರದ ಒಂದು ದರ್ಶನ ಭಾಗ್ಯವನ್ನು ಪಡೆಯಬಹುದು ಬಂಧುಗಳೇ. ಪಡಗಲು ಮಹದೇಶ್ವರ ಮಲೆಯ ಒಂದು ಸುಂದರವಾದ ವ್ಯೂ ಇದಾಗಿರ್ತದೆ. ತುಂಬಾ ಸೊಗಸಾಗಿದೆ ಬಂಧುಗಳೇ, ತುಂಬಾ ಸೊಗಸಾಗಿದೆ. ಮಹದೇಶ್ವರರು ಪವಾಡ ಮೇರೆದಂತಹ ಪಡಗಲು ಮಹದೇಶ್ವರರ ಸನ್ನಿಧಿಗೆ ಯಾವ ಮಾರ್ಗವಾಗಿ ಬರಬೇಕು, ಯಾವ ತರ ಬರಬೇಕು, ಈ ಸಂಬಂಧಿತ ಒಂದು ವಿಡಿಯೋನ ಅಪ್ಡೇಟ್ ಮಾಡಿರ್ತೀನಿ. ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸುತ್ತಮುತ್ತ ಈ ರೀತಿಯ ಒಂದು ವ್ಯೂ ನಮಗೆ ಸಿಗುತ್ತದೆ. ಸೊ ಇಲ್ಲಿ ಮಹದೇಶ್ವರರಿಗೆ, ಸಿದ್ದೇಶ್ವರರಿಗೆ ಪೂಜೆಯನ್ನು ಸಲ್ಲಿಸುವ ಏನಿದೆ ಮದುವೆಯಲ್ಲಿ? ಎಲ್ಲಿ?
ಇಲ್ಲಿ ಮಧ್ಯಾಹ್ನ ದೇವ್ರ ಪೂಜೆಗೆ ನೀರು ತಗೋತಾರೆ.
ಎಲ್ಲಿ ಪ್ಲೇಸ್?
ಈ ಸೊಣೆಯಲ್ಲಿ ತಗೊಳಲ್ಲ.
ಹ್ಮ್ ಹ್ಮ್
ಇಲ್ಲಿ ಈಗ ಈ ಕಡೆ ತಗೋತಾರೆ.
ಹಾ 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 ಇದೆ ಇಲ್ಲಿ ಸೊನೆ.
ನೋಡಿ, ಇಲ್ಲಿಂದ
ಹಾ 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 ನೋಡಿ
ಇಲ್ಲಿಂದ ದೇವ್ರಿಗೆ ನೀರಿಗೆ ನೀರು ತಗೋತಾರೆ.
ನೋಡಿ, ಸ್ವಾಮಿಯವರಿಗೆ ಆ ಪೂಜೆ ಸಲ್ಲಿಸಲು ಏನು ಈ ಸೊನೆ ಏನಿದೆ, ಸೊ ಇಲ್ಲಿ ನಿಂತಿರುವ ನೀರನ್ನ ತೆಗೆದುಕೊಳ್ತಾರೆ ಅಂತ ನಮ್ಮ ನೋಡಿ.
ನೋಡಿ, ಇಲ್ಲಿಂದ ತಗೊಳ್ಳೋದು.
ಅಬ್ಬಬ್ಬಬ್ಬಬ್ಬ, ಎಷ್ಟು ಅದ್ಭುತವಾಗಿದೆ ಬಂಧುಗಳೇ, ಎಷ್ಟು ಅದ್ಭುತವಾಗಿದೆ. ಆ ಪಡಗಲು ಮಹದೇಶ್ವರ ಮಲೆ ತಮಗೇನಾದ್ರೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ. ಹಾಗೆ ಒಂದು ಕಮೆಂಟ್ ಹಾಕ್ರಿ, ಉಗೆ ಮಹದೇಶ್ವರ ಅಂತ ಒಂದು ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡ್ರಪ್ಪ. ಮಹದೇಶ್ವರನ ಭಕ್ತಾದಿಗಳು ಶೇರ್ ಮಾಡಿ, ಹಾಗೆ ನಮ್ಮ ಈ ಚಾನಲ್ಗೆ ಒಂದು ಬೆಂಬಲವನ್ನ ನೀಡಿ ಅಂತ ಈ ವಿಡಿಯೋನ ಎಲ್ಲ ಮಾದಪ್ಪನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಬಂಧುಗಳೇ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ತಮಿಳುನಾಡು ಸೇರಿದಂತೆ ಮಹದೇಶ್ವರರ 77 ಮಲೆಗಳ ದರ್ಶನವನ್ನ ಪಡೆಯಬಹುದು. ಅದರಲ್ಲಿ ವಿಶೇಷವಾದಂತಹ ಒಂದು ಮಲೆಯೇ ಈ ಒಂದು ಪಡಗಲ ಮಹದೇಶ್ವರ ಮಲೆ. ಇಲ್ಲಿ ಸರ್ಪ ಬಂದು ಮಹದೇಶ್ವರರು ಮತ್ತು ಸಿದ್ದೇಶ್ವರರನ್ನ ಆವರಿಸಿದ ಅದರ ಒಂದು ಸೆಡೆ. ಸೊ ಅಲ್ಲಿ ಮಹದೇಶ್ವರರು ಮತ್ತು ಸಿದ್ದೇಶ್ವರರು ನೆಲೆಸಿದ್ದಾರೆ ಅಂತಕ್ಕಂಥ ಒಂದು ಇತಿಹಾಸ ಇಲ್ಲಿ ನಾವು ಪಡೆಯಬಹುದು. ಮಲೆ ಮಹದೇಶ್ವರರ 77 ಮಲೆಗಳಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆಗೆ ಆಗಮಿಸಲು ತಾವು ನನ್ನ ಹಿಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ ಅಂತ ಈ ಸಂದೇಶವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಒಳ್ಳೇದಾಗ್ಲಿ. ಉಗೇ ಮಾದಪ್ಪ. ವಿಶೇಷವಾಗಿ ನೋಡಿ, ಇದೊಂದು ಕುಗ್ರಾಮ. ಈ ಕುಗ್ರಾಮದ ಜನತೆಗೆ ಎಲ್ಲ ಬೇಕಾದಂತಹ ಮೂಲಭೂತ ಸೌಕರ್ಯವನ್ನ ಈ ಒಂದು ತಮಿಳುನಾಡು ಸರ್ಕಾರ ಮಾಡಿಕೊಟ್ಟಿದೆ. ಹಾಗೆ ಮತ್ತೊಂದು ವಿಚಾರ, ಇಲ್ಲೊಂದು ಹುತ್ತವನ್ನು ಸಹ ಕಾಣಬಹುದು. ಈ ಒಂದು ಪಡಗಲು ಮಹದೇಶ್ವರ ಮಲೆಯಲ್ಲಿ ಒಂದು ಹುತ್ತದ ದರ್ಶನ ಇದೆ. ಸರ್ಪ ನೆಲೆಸಿದೆ. ಸರ್ಪ ನೆಲೆಸಿರ್ತಕ್ಕಂಥ ಒಂದು ಇತಿಹಾಸವೂ ಸಹ ನಾವು ಈ ಒಂದು ಪಡಗಲು ಮಾದಪ್ಪನ ಸನ್ನಿಧಿಯಲ್ಲಿ ಕಾಣಬಹುದು. ಸೊ ಇದುವೇ ಪಡಗಲು ಮಹದೇಶ್ವರ ಮಲೆ, ಅರ್ಥ ಆಯ್ತಾ? ಪಡಗಲು ಮಹದೇಶ್ವರ ಮಲೆಯ ಸುತ್ತಲನೆಯ ದರ್ಶನ ಭಾಗ್ಯವನ್ನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡಿರ್ತೀನಿ. ಸೊ ಮುಂದಿನ ಮಲೆ ಬೆಳ್ಳು ಮಲೆಗೆ ಹೋಗ್ಬೇಕು. ನಾವು ಆದಷ್ಟು ಬೇಗ ಬೆಳ್ಳು ಮಲೆಗೆ ಭೇಟಿ ನೀಡಿ ತದನಂತರ ಸೊ ನಮ್ಮ ಮುಂದಿನ ಮಲೆಗಳ ಒಂದು ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಸೊ ಇಲ್ಲಿ ನಮ್ಮ ಏನು ಈ ಒಂದು ಪಡಗಲು ಮಹದೇಶ್ವರ ಮಲೆ ಇರ್ಬೋದು, ಹಾಗೆ ಕತ್ರಿ ಮಲೆ ಇರ್ಬೋದು, ಈ ಭಾಗವಾಗಿ ಗಿರಿಜನರು ಸ್ವಾಮಿಯವರ ಸನ್ನಿಧಿಗೆ ಪೂಜೆಗಳನ್ನ ಸಲ್ಲಿಸ್ತಾರೆ. ಸೊ ದಯವಿಟ್ಟು ಏನು ಗಿರಿಜನರಾದಂತಹ ಈ ತಮಡಪ್ಪವ್ರನ್ನ ಸಂಪರ್ಕ ಮಾಡಿ ಇಲ್ಲಿ ಒಂದು ಪೂಜೆ ಪುರಸ್ಕಾರಗಳನ್ನ ಮಾಡಿಸಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ಸಾಕಷ್ಟು ಜನ ಏನೋ ಕತ್ರಿ ಮಲೆಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಬರ್ತಾರೆ, ಅವರೇ ಪೂಜೆ ಮಾಡ್ಕೊಂಡು ಹೊರಟೋಗ್ತಾರೆ. ಆ ಕೆಲಸ ಆಗ್ಬಾರ್ದು. ದಯವಿಟ್ಟು ಗಿರಿಜನ ತಮ್ಮಡಪ್ಪ ಅವ್ರನ್ನ ಸಂಪರ್ಕ ಮಾಡ್ಬೇಕು, ಮಹದೇಶ್ವರರು ಮೆಚ್ಚತಕ್ಕಂಥ ಕೆಲಸ ಮಾಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಮೊರವನ್ನ ಹೆಣಿತಾ ಇದ್ದಾರೆ. ಸೊ ಗಿರಿಜನರ ಒಂದು ಕಾಯಕ ನೋಡಿ, ಕಾಯಕ ಇದಾಗಿರ್ತದೆ. ಹಾಗೆ ಗಿರಿಜನರ ಒಂದು ಆರಾಧ್ಯ ದೈವ ಮಲೆ ಮಹದೇಶ್ವರರು, ಸಿದ್ದೇಶ್ವರರು ನೆಲೆಸಿರ್ತಕ್ಕಂಥ ಪವಾಡ ಪುಣ್ಯಕ್ಷೇತ್ರವೇ ಈ ಒಂದು ಪಡಗಲ ಮಹದೇಶ್ವರ ಮಲೆ ಬಂಧುಗಳೇ, ಪಡಗಲ ಮಹದೇಶ್ವರ ಮಲೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತೀನಿ. ಮಹದೇಶ್ವರರು ನೆಲೆಸಿರುವ ಈ ಒಂದು ಕ್ಷೇತ್ರದ ದಿವ್ಯ ದರ್ಶನವನ್ನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡುತ್ತಾ ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ವಿಶೇಷ ಜಾತ್ರೆ ಸಹ ನಡೀತದೆ. ಆ ಒಂದು ಜಾತ್ರೆ ಸಂಬಂಧಿತ ಮುಂದಿನ ದಿವಸ ಸಾಧ್ಯವಾದರೆ ನಾನು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಪಡಗಲು ಮಹದೇಶ್ವರರ ಈ ಒಂದು ದೇವಸ್ಥಾನದ ದಿವ್ಯ ದೇಗುಲದ ದರ್ಶನವನ್ನ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸೋಣ. ಬಂಧುಗಳೇ, ಈ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ನಾವೊಂದ್ ಸ್ವಲ್ಪ ಏನೋ ನಮ್ಮ ದ್ವಿಚಕ್ರ ವಾಹನದಲ್ಲಿ ಒಂದ್ ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊಂಡು ಹೆಂಗೋ ಕಷ್ಟಪಟ್ಟು ಹೆಂಗೋ ಬರ್ತೀವಿ. ನೋಡಿ, ಇಂತಹ ಒಂದು ಸಾಮಾನ್ಯವಾಗಿ ನಾವು ನೀವು ಗಮನಿಸೋದಾದ್ರೆ ಎಲ್ರೂ ಬರಕ್ಕಾಗಲ್ಲ, ಯಾಕಂದ್ರೆ ಇದೆಲ್ಲ ಒಂದು ಟಫ್ ವಲಯ. ಸೊ ಈ ಕ್ಷೇತ್ರಗಳಿಗೆ ಬರ್ಬೇಕಾದ್ರೆ ಸ್ವಲ್ಪ ಕಷ್ಟಕರ ಇರುತ್ತೆ. ಅದ್ರಲ್ಲಿ ವಯೋವೃದ್ಧರು, ಏನು ಮಕ್ಕಳು ಮರಿಗಳ ಕರ್ಕೊಂಡು ಈ ಸ್ಥಳಗಳಿಗೆ ಬರೋದಕ್ಕೆ ಬಹಳ ಕಷ್ಟಕರನೇ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಂಥ ಒಂದು ಮಹದೇಶ್ವರರು ಪವಾಡ ಮೆರೆದಂತಹ ಇಂತಹ ಒಂದು 77 ಮಲೆಯ ದರ್ಶನವನ್ನ ತಮಗೆ ಸಮರ್ಪಣೆ ಮಾಡುತ್ತಾ ನಿರಂತರವಾದ ಒಂದು ಸಹಕಾರವನ್ನ ನೀಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ರಪ್ಪ, ಹಾಗೆ ಒಂದು ಕಮೆಂಟ್ ಹಾಕ್ರಪ್ಪ, ಹಾಗೆ ಶೇರ್ ಮಾಡ್ರಪ್ಪ. ಸೊ ನಿಮ್ಮೆಲ್ಲರ ಒಂದು ಸಹಕಾರ ನನ್ನ ಒಂದು ಮುಂದಿನ ವಿಡಿಯೋಗೆ ಇನ್ನೂ ಒಂದಷ್ಟು ಪ್ರೋತ್ಸಾಹ ನೀಡಿದಂತಾಗಲಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಮತ್ತೊಮ್ಮೆ ಮಗದೊಮ್ಮೆ ಪಡಗಲು ಮಹದೇಶ್ವರ ಮಲೆಯ ದರ್ಶನದೊಂದಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ.